ಸರ್ಕಾರಿ ಶಾಲೆಗೆ ಅನುಮತಿ ಇಲ್ಲದೆ ಪ್ರವೇಶಿಸಿ ಕಿರುಕುಳ ನೀಡುತ್ತಿರುವ ಸಂಘಟನೆಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ದಲಿತ್ ಜನ್ ಸೇನಾ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಮಾಲತಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ದಲಿತ್ ಜನ್ ಸೇನಾ ಜಿಲ್ಲಾಧ್ಯಕ್ಷ ಅನಿಲ್ ಆನಂದ್, ಇಂದು ನಮಗೆ ಸಂವಿಧಾನ ರಕ್ಷಣೆ ನೀಡಿದೆ, ಆದರೆ ಆ ರಕ್ಷಣೆಯನ್ನ ಅನ್ಯ ಉದ್ದೇಶಗಳಿಗೆ ಬಳಸಿಕೊಳ್ಳದೆ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ಇದೇ ರೀತಿ ಘಟನೆ ಮರುಕಳಿಸಿದರೆ ನೊಂದವರು ಕೂಡ ನ್ಯಾಯ ಪಡೆಯಲು ಪರದಾಡಬೇಕಾಗುತ್ತದೆ. ಆದ್ದರಿಂದ ಇಂತಹ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ಕಳೆದ ಹದಿಮೂರನೇ ತಾರೀಕು ಆ, ಬೀಕನಹಳ್ಳಿ ಮೊರಾರ್ಜಿ ಶಾಲೆಯಲ್ಲಿ ಒಂದು ಶಾಲೆಗೆ ಅನುಮತಿ ಇಲ್ಲದೆ ಪ್ರವೇಶ ಮಾಡಿ ಪ್ರಿನ್ಸಿಪಾಲು ಮತ್ತೆ ಆ, ಇವರಿಗೆ ನಿಲ್ಸಿದ್ರು ಅನ್ನೋದು ಒಂದು ಕಂಪ್ಲೇಂಟ್ ಇತ್ತು. ಅದರಲ್ಲಿ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ಬಣವು ಕೂಡ ನಮಗೆ ಜಾತಿ ನಿಂದನೆ ಮಾಡಿದ್ರೆ ಒಂದು ಕೇಸ್ ದಾಖಲಾಗಿದೆ. ಈಗ ಆ, ಆರೋಪ ಪ್ರತ್ಯಾರೋಪ ಸೆಕೆಂಡರಿ ಅದು ಇರುತ್ತೆ, ಇವ್ರು ಅವ್ರ ಮೇಲೆ ದೂರೋದು, ಅವ್ರ ಮೇಲೆ ಇವ್ರ ಮೇಲೆ ದೂರೋದು ಅದು ಇದ್ದಿದೆ. ಆದ್ರೆ ಜಿಲ್ಲಾಡಳಿತ ಆಗ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಆಗ್ಲಿ ಯಾವ ಮಟ್ಟಿನ ಗಮನ ಹರಿಸ್ತಾ ಹರಿಸ್ತಾ ಇದೆ ಅನ್ನೋದು ಮುಖ್ಯ ಆಗುತ್ತೆ. ಈಗ ದೂರು ಕೊಟ್ಟಿದ್ದಾರೆ, ಅದನ್ನ ಪರಿಶೀಲನೆ ಮಾಡಬೇಕಾಗಿದ್ದು ಸಮಾಜ ಕಲ್ಯಾಣ ಅಧಿಕಾರಿಗಳ ಕರ್ತವ್ಯ ಮತ್ತೆ ಜಿಲ್ಲಾಡಳಿತದ ಕರ್ತವ್ಯ. ಏನು ಇಲ್ದಲೆ ದೂರು ಕೊಟ್ಟರು ಸರಿ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ ಒಂದೇ ಪರಿಹಾರ ಅಂತಂದ್ರೆ, ಈಗ ತಪ್ಪು ಮಾಡಿದ ತಪ್ಪು ಮಾಡಿದ್ರೆ ಬಿಟ್ರೆ ಗೊತ್ತಿಲ್ಲ, ಬಟ್ ನೀವು ಅವ್ರನ್ನ ತೆಗೆದು ಅಲ್ಲಿಗೆ ಹಾಕಿ ಇವ್ರನ್ನ ತೆಗೆದು ಇಲ್ಲಿಗೆ ಹಾಕಿ ಅನ್ನೋದಕ್ಕಿಂತ ಅಲ್ಲಿಗೆ ಹೋಗಿ ಏನ್ ತಪ್ಪಾಗಿದೆ ಅಂತೇಳಿ ಒಂದು ವಿವೇಚನೆಯಿಂದ ಕೆಲಸ ನಿರ್ವಹಿಸಬೇಕಾಗತ್ತೆ. ಆ ಅಲ್ಲಿ ಈಗ ಏನು ಆ ಒಂದು ಕಾನೂನಾತ್ಮಕವಾಗಿ ಸಂವಿಧಾನ ನಮಗೆ ಏನು ರಕ್ಷಣೆಗೆ ಅಂತೇಳಿ ನಮಗೆ ಒಂದು ರ- ನಮ್ಮ ರಕ್ಷಣೆಗೆ ಸಂವಿಧಾನ ಏನ್ ಕೊಟ್ಟಿದೆ ಅದನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಏನೋ ಕೆಲವು ಸಂಘಟನೆಗಳು ಅನ್ನೋದು ಒಂದು ಅನುಮಾನ ಮೂಡುತ್ತೆ. ತನ್ನ ತನ್ನ ಸ್ವಾರ್ಥಕ್ಕೋಸ್ಕರ ಯಾರನ್ನೋ ಒಂದು ದೂಷಣೆ ಮಾಡಿ ನಿಲ್ಸೋದು ಅಥವಾ ಅವ್ರ ಮೇಲೆ ನಾವು ಭಯ ಬೀಳಂತ ಒಂದು ವಾತಾವರಣ ಸೃಷ್ಟಿ ಮಾಡೋದು ಆದಷ್ಟು ಕಮ್ಮಿ ಆಗ್ಬೇಕು. ಸಮ ಜಿಲ್ಲಾಡಳಿತ ಈಗಾಗಲೇ ಇಲ್ಲಿ ಏನು ಆ, ವ್ಯವಸ್ಥಿತ ವ್ಯವಸ್ಥಿತವಾಗಿ ಈ ತರ ಒಂದು ಕೆಲಸ ನಡೆದಿದೆ, ಅದನ್ನ ಕೂಲಂಕುಷ ಪರಿಶೀಲಿಸಿ ಅಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯಿಸ್ತಾ ಇದೀವಿ.
ದಲಿತ್ ಜನ್ ಸೇನಾ ಮಹಿಳಾ ಅಧ್ಯಕ್ಷರಾದ ಸ್ವರ್ಣಗೌರಿಯವರು ಮಾತನಾಡಿ, ಬೀಕನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಅನುಮತಿ ಇಲ್ಲದೆ ಪ್ರವೇಶಿಸಿ ಕಿರುಕುಳ ನೀಡುತ್ತಿರುವ ಕೆಲ ಸಂಘಟನೆಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಮೊರಾರ್ಜಿ ವಸತಿ ಶಾಲೆ ಬೀಕ್ನಳ್ಳಿದು ಏನೀಗ ಘಟನೆ ನಡೆದಿದೆ, ನಾವು ಈಗಾಗಲೇ ಅದು ಆ ಸಂಬಂಧವಾಗಿ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ನಮ್ದು ಮನವಿ ಏನಂತಂದ್ರೆ, ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೋಗಿ ತನಿಖೆ ಮಾಡಲಿ, ವಿಷಯ ಏನಂತ ಸಮಗ್ರವಾಗಿ ತಿಳ್ಕೊಳ್ಳಿ. ಅವರು ತಿಳ್ಕೊಂಡು ಮಧುಸೂದನ ಪ್ರಿನ್ಸಿಪಾಲ್ರವ್ರದ್ದು ತಪ್ಪಿದ್ಯಾ ಅಥವಾ ಜಾತಿ ನಿಂದನೆ ಕೇಸ್ ಹಾಕಿದವ್ರದ್ದು ತಪ್ಪಿದ್ಯಾ ಅಂತ ತನಿಖೆ ನಡೆದು ಅವರು ನ್ಯಾಯಸಮ್ಮತವಾಗಿ ತೀರ್ಮಾನ ತಗೊಳ್ಳಿ ಅಂತ ನಮ್ದು ಬೇಡಿಕೆಯನ್ನ ಕೊಟ್ಟಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ. ಈ ಮಾಧ್ಯಮದ ಮುಖಾಂತರವೂ ಅದನ್ನೇ ನಾವು ಹೇಳ್ತಾ ಇದ್ದೀವಿ. ಸರಿ, ಸಮಗ್ರ ತನಿಖೆ ಆಗ್ಬೇಕು, ನ್ಯಾಯ ಏನು ಅಂತ ಹೊರಗ್ ಬರ್ಬೇಕು ಅನ್ನೋದೇ ನಮ್ದು ಉದ್ದೇಶ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಅರುಣ, ನಾಗರಾಜ್, ತಿಲಕ್, ರೋಹಿತ್, ರಾಜಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.